ಗ್ಯಾರಂಟಿ ಭಾರದಿಂದ ಸರ್ಕಾರಕ್ಕೆ ಕರಗಕ್ಕೂ ಕೊಡೋದಕ್ಕೆ ದುಡ್ಡಿಲ್ವಾ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಕರಗದಲ್ಲಿ ಇರುವಂತಹ ಅನೇಕ ಮುಖ್ಯಸ್ಥರೇನಿದ್ದಾರೆ ಅವರು ಈ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಕರಗ ಸಮಿತಿಯ ಅಧ್ಯಕ್ಷ ಸತೀಶ್ ಗಂಭೀರ ಆರೋಪವನ್ನ ಮಾಡ್ತಾ ಇರೋದು. ಸರ್ಕಾರ ಈ ಕರಗ ಮಹೋತ್ಸವ, ವಿಶ್ವವಿಖ್ಯಾತ ಕರಗ, ಇದಕ್ಕೂ ಒಂದು ಪೈಸೆ ಕೊಟ್ಟಿಲ್ಲ. ಪಿಆರ್ ರಮೇಶ್ ಅವರ ಪಿತೂರಿಯಿಂದಲೇ ಹಣ ಸಿಕ್ಕಿಲ್ಲ ಅಂತ ಕರಗ ಸಮಿತಿ ಅಧ್ಯಕ್ಷ ಸತೀಶ್ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಪಿಆರ್ ರಮೇಶ್ ಅವರ ಪಿತೂರಿ ಇದು, ಅವರ ಪಿತೂರಿಯಿಂದ ದುಡ್ಡು ಬಂದಿಲ್ಲ. ಕರಗ ಮಹೋತ್ಸವದಲ್ಲೂ ರಾಜಕೀಯವೇ, ಇದು ಸರಿಯಾ ಅನ್ನುವಂತಹ ಪ್ರಶ್ನೆಯನ್ನ ಈಗ ಕರಗ ಸಮಿತಿ ಅಧ್ಯಕ್ಷ ಸತೀಶ್ ಮಾಡ್ತಾ ಇರೋದು. ಈ ಸತೀಶ್ ಅವರ ಗಂಭೀರ ಆರೋಪ ಏನಂತಂದ್ರೆ, ಪಿಆರ್ ರಮೇಶ್ ಅವರ ಪಿತೂರಿಯಿಂದ ದುಡ್ಡು ಬಂದಿಲ್ಲ. ಸತತವಾಗಿ 6 ವರ್ಷದಿಂದ ಕರಗ ಮಾಡಿಸ್ತಾ ಇದ್ದೀನಿ, 1 ರೂಪಾಯಿಯನ್ನು ಕರಗ ಮಾಡೋದಕ್ಕೆ ಕೊಟ್ಟಿಲ್ಲ.
ಇವಾಗ ಕರಗ ಸ್ಟಾರ್ಟ್ ಆಗಿ 8 ದಿವಸ ಆಯ್ತು. ಕರಗಕ್ಕೆ 3-4 ದಿವಸ ಮುಂಚೆನೆ 50 ಲಕ್ಷ ರಿಲೀಸ್ ಮಾಡ್ಬಿಡೋರು.
40 ಲಕ್ಷ ಯಾರ ಅಕೌಂಟ್ಗೆ ಹೋಗಿದೆ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ.
ಇನ್ನು ಬ್ಯಾಲೆನ್ಸ್ ದುಡ್ಡನ್ನ ಕರಗ ಆದ್ಮೇಲೆ ರಿಲೀಸ್ ಮಾಡೋರು. ಇವಾಗ ಕರಗ ಸ್ಟಾರ್ಟ್ ಆಗಿ 8 ದಿವಸ ಆಯ್ತು. ಕರಗಕ್ಕೆ 3-4 ದಿವಸ ಮುಂಚೆನೆ 50 ಲಕ್ಷ ರಿಲೀಸ್ ಮಾಡ್ಬಿಡೋರು. ಇನ್ನು ಬ್ಯಾಲೆನ್ಸ್ ದುಡ್ಡನ್ನ ಕರಗ ಆದ್ಮೇಲೆ ರಿಲೀಸ್ ಮಾಡೋರು. ಈ ಸಲ ಪಿಆರ್ ರಮೇಶ್ ಪಿತೂರಿಯಿಂದಾನೇ ಇದು ಆಗಿರೋದು. ಈ ಸಲ ನೋಡಿ, ಇವಾಗ ಆಯ್ತು, ಇವತ್ತು ಫೈನಲ್ ಡೇ. ಇವಾಗ 65 ಲಕ್ಷ ಖರ್ಚು ಮಾಡಿದಿರಿ. ನೀವ್ ಹೇಳ್ತಾರೆ ಹಂತ ಹಂತವಾಗಿ 40 ಲಕ್ಷನ ಏನ್ ಮಾಡೋದು? ಇವತ್ತು ಕರಗ ಇವತ್ತು 45-50 ಲಕ್ಷ ಬೇಕು. ಇವಾಗ ರಿಲೀಸ್ ಮಾಡಿದ್ದಾರೆ, ಯಾರಿಗ್ ಮಾಡಿದ್ದಾರೆ? ಇದು ಪಿಆರ್ ರಮೇಶ್ಗೆ ಏನು ಗೊತ್ತಿಲ್ಲ. ನಮ್ಮ ಶಾಸ್ತ್ರ ಸಂಪ್ರದಾಯ, ನಮ್ಮ ಜನಾಂಗ, ನಮ್ಮ ವಿಶ್ವವಿಖ್ಯಾತ ಬೆಂಗಳೂರು ಕರಗ ಬಗ್ಗೆ ಪಿಆರ್ ರಮೇಶ್ ಗೊತ್ತಿಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ. ಯಾಕಂತ ಹೇಳಿದ್ರೆ ಇವತ್ ಏನ್ ಮಾಡ್ತಾ ಇದೀರಿ ಅವ್ರನ್ನ ಕೇಳಿ, ಇವತ್ ಎಷ್ಟು ಓದ್ತಿದ್ದೀರಿ ಅವ್ರನ್ನ ಕೇಳಿ, ಏನಂದ್ರೆ ಏನು ಗೊತ್ತಿಲ್ಲ. ಅವ್ರು ಬರೀ ಶೋ ಉಡಾಯಿಸೋದೇ ಅವ್ರ ಕೆಲಸ. ನಾನು ಇದನ್ನ ಪದೇ ಪದೇ ಹೇಳ್ತಾ ಇದ್ದೀನಿ. ಇವಾಗ 40 ಲಕ್ಷ ಕೊಟ್ಟಿದಾರಂದ್ರಲ್ಲ, ಇದನ್ನ ಫುಲ್ ನೀವು ತನಿಖೆ ಮಾಡಿ. 40 ಲಕ್ಷ ಯಾರ ಅಕೌಂಟ್ಗೆ ಹೋಗಿದೆ? ಮುಜರಾಯಿಗೆ ಹೋಗಿದೆ. ಮುಜರಾಯಿ ಯಾವಾಗ ಕೊಡ್ತಾರೆ? ಕರಗ ಆದ್ಮೇಲೆ ಕೊಡ್ತೀನಿ ಅಂದ್ರೆ. ಇವಾಗ ಹೂವದೊಂದು ಕೊಟ್ಟಿಲ್ಲ ಅಂದ್ರೆ ನೋಡಿ, ಹೂವು ಹಾಕಿಲ್ಲ. ಇವಾಗ ಅವ್ರಿಗೆ ನಾನು ಒಂದ್ ಅವರಲ್ಲಿ 40 ಲಕ್ಷ ಕೊಡ್ಬೇಕು. ಇಲ್ಲ ಕರಗನ ನಾನು 3 ದಿವಸ ಬಿಟ್ಟು ಮಾಡಕ್ಕಾಗತ್ತಾ ಹೇಳಿ?
ಗ್ಯಾರಂಟಿ ಭಾರದಿಂದ ಸರ್ಕಾರಕ್ಕೆ ಕರಗಕ್ಕೂ ಕೊಡೋದಕ್ಕೆ ದುಡ್ಡಿಲ್ವಾ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಕರಗದಲ್ಲಿ ಇರುವಂತಹ ಅನೇಕ ಮುಖ್ಯಸ್ಥರೇನಿದ್ದಾರೆ ಅವರು ಈ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಕರಗ ಸಮಿತಿಯ ಅಧ್ಯಕ್ಷ ಸತೀಶ್ ಗಂಭೀರ ಆರೋಪವನ್ನ ಮಾಡ್ತಾ ಇರೋದು. ಸರ್ಕಾರ ಈ ಕರಗ ಮಹೋತ್ಸವ, ವಿಶ್ವವಿಖ್ಯಾತ ಕರಗ, ಇದಕ್ಕೂ ಒಂದು ಪೈಸೆ ಕೊಟ್ಟಿಲ್ಲ. ಪಿಆರ್ ರಮೇಶ್ ಅವರ ಪಿತೂರಿಯಿಂದಲೇ ಹಣ ಸಿಕ್ಕಿಲ್ಲ ಅಂತ ಕರಗ ಸಮಿತಿ ಅಧ್ಯಕ್ಷ ಸತೀಶ್ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಪಿಆರ್ ರಮೇಶ್ ಅವರ ಪಿತೂರಿ ಇದು, ಅವರ ಪಿತೂರಿಯಿಂದ ದುಡ್ಡು ಬಂದಿಲ್ಲ. ಕರಗ ಮಹೋತ್ಸವದಲ್ಲೂ ರಾಜಕೀಯವೇ, ಇದು ಸರಿಯಾ ಅನ್ನುವಂತಹ ಪ್ರಶ್ನೆಯನ್ನ ಈಗ ಕರಗ ಸಮಿತಿ ಅಧ್ಯಕ್ಷ ಸತೀಶ್ ಮಾಡ್ತಾ ಇರೋದು. ಈ ಸತೀಶ್ ಅವರ ಗಂಭೀರ ಆರೋಪ ಏನಂತಂದ್ರೆ, ಪಿಆರ್ ರಮೇಶ್ ಅವರ ಪಿತೂರಿಯಿಂದ ದುಡ್ಡು ಬಂದಿಲ್ಲ. ಸತತವಾಗಿ 6 ವರ್ಷದಿಂದ ಕರಗ ಮಾಡಿಸ್ತಾ ಇದ್ದೀನಿ, 1 ರೂಪಾಯಿಯನ್ನು ಕರಗ ಮಾಡೋದಕ್ಕೆ ಕೊಟ್ಟಿಲ್ಲ.
ಇವಾಗ ಕರಗ ಸ್ಟಾರ್ಟ್ ಆಗಿ 8 ದಿವಸ ಆಯ್ತು. ಕರಗಕ್ಕೆ 3-4 ದಿವಸ ಮುಂಚೆನೆ 50 ಲಕ್ಷ ರಿಲೀಸ್ ಮಾಡ್ಬಿಡೋರು.
40 ಲಕ್ಷ ಯಾರ ಅಕೌಂಟ್ಗೆ ಹೋಗಿದೆ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ.
ಇನ್ನು ಬ್ಯಾಲೆನ್ಸ್ ದುಡ್ಡನ್ನ ಕರಗ ಆದ್ಮೇಲೆ ರಿಲೀಸ್ ಮಾಡೋರು.
ಇವಾಗ ಕರಗ ಸ್ಟಾರ್ಟ್ ಆಗಿ 8 ದಿವಸ ಆಯ್ತು. ಕರಗಕ್ಕೆ 3-4 ದಿವಸ ಮುಂಚೆನೆ 50 ಲಕ್ಷ ರಿಲೀಸ್ ಮಾಡ್ಬಿಡೋರು. ಇನ್ನ ಬ್ಯಾಲೆನ್ಸ್ ದುಡ್ಡನ್ನ ಕರಗ ಆದ್ಮೇಲೆ ರಿಲೀಸ್ ಮಾಡೋರು. ಈ ಸಲ ಪಿಆರ್ ರಮೇಶ್ ಪಿತೂರಿಯಿಂದಾನೇ ಇದು ಆಗಿರೋದು. ಈ ಸಲ ನೋಡಿ, ಇವಾಗ ಆಯ್ತು, ಇವತ್ತು ಫೈನಲ್ ಡೇ. ಇವಾಗ 65 ಲಕ್ಷ ಖರ್ಚು ಮಾಡಿದಿರಿ. ನೀವ್ ಹೇಳ್ತಾರೆ ಹಂತ ಹಂತವಾಗಿ 40 ಲಕ್ಷನ ಏನ್ ಮಾಡೋದು? ಇವತ್ತು ಕರಗ ಇವತ್ತು 45-50 ಲಕ್ಷ ಬೇಕು. ಇವಾಗ ರಿಲೀಸ್ ಮಾಡಿದ್ದಾರೆ, ಯಾರಿಗ್ ಮಾಡಿದ್ದಾರೆ? ಇದು ಪಿಆರ್ ರಮೇಶ್ಗೆ ಏನು ಗೊತ್ತಿಲ್ಲ. ನಮ್ಮ ಶಾಸ್ತ್ರ ಸಂಪ್ರದಾಯ, ನಮ್ಮ ಜನಾಂಗ, ನಮ್ಮ ವಿಶ್ವವಿಖ್ಯಾತ ಬೆಂಗಳೂರು ಕರಗ ಬಗ್ಗೆ ಪಿಆರ್ ರಮೇಶ್ ಗೊತ್ತಿಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ. ಯಾಕಂತ ಹೇಳಿದ್ರೆ ಇವತ್ ಏನ್ ಮಾಡ್ತಾ ಇದೀರಿ ಅವ್ರನ್ನ ಕೇಳಿ, ಇವತ್ ಎಷ್ಟು ಓದ್ತಿದ್ದೀರಿ ಅವ್ರನ್ನ ಕೇಳಿ, ಏನಂದ್ರೆ ಏನು ಗೊತ್ತಿಲ್ಲ. ಅವ್ರು ಬರೀ ಶೋ ಉಡಾಯಿಸೋದೇ ಅವ್ರ ಕೆಲಸ. ನಾನು ಇದನ್ನ ಪದೇ ಪದೇ ಹೇಳ್ತಾ ಇದ್ದೀನಿ. ಇವಾಗ 40 ಲಕ್ಷ ಕೊಟ್ಟಿದಾರಂದ್ರಲ್ಲ, ಇದನ್ನ ಫುಲ್ ನೀವು ತನಿಖೆ ಮಾಡಿ. 40 ಲಕ್ಷ ಯಾರ ಅಕೌಂಟ್ಗೆ ಹೋಗಿದೆ? ಮುಜರಾಯಿಗೆ ಹೋಗಿದೆ. ಮುಜರಾಯಿ ಯಾವಾಗ ಕೊಡ್ತಾರೆ? ಕರಗ ಆದ್ಮೇಲೆ ಕೊಡ್ತೀನಿ ಅಂದ್ರೆ. ಇವಾಗ ಹೂವದೊಂದು ಕೊಟ್ಟಿಲ್ಲ ಅಂದ್ರೆ ನೋಡಿ, ಹೂವು ಹಾಕಿಲ್ಲ. ಇವಾಗ ಅವ್ನಿಗೆ ನಾನು ಒಂದ್ ಅವರಲ್ಲಿ 40 ಲಕ್ಷ ಕೊಡ್ಬೇಕು. ಇಲ್ಲ ಕರಗನ ನಾನು 3 ದಿವಸ ಬಿಟ್ಟು ಮಾಡಕ್ಕಾಗತ್ತಾ ಹೇಳಿ?
ಗ್ಯಾರಂಟಿ ಭಾರದಿಂದ ಸರ್ಕಾರಕ್ಕೆ ಕರಗಕ್ಕೂ ಕೊಡೋದಕ್ಕೆ ದುಡ್ಡಿಲ್ವಾ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಕರಗದಲ್ಲಿ ಇರುವಂತಹ ಅನೇಕ ಮುಖ್ಯಸ್ಥರೇನಿದ್ದಾರೆ ಅವರು ಈ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಕರಗ ಸಮಿತಿಯ ಅಧ್ಯಕ್ಷ ಸತೀಶ್ ಗಂಭೀರ ಆರೋಪವನ್ನ ಮಾಡ್ತಾ ಇರೋದು. ಸರ್ಕಾರ ಈ ಕರಗ ಮಹೋತ್ಸವ, ವಿಶ್ವವಿಖ್ಯಾತ ಕರಗ, ಇದಕ್ಕೂ ಒಂದು ಪೈಸೆ ಕೊಟ್ಟಿಲ್ಲ. ಪಿಆರ್ ರಮೇಶ್ ಅವರ ಪಿತೂರಿಯಿಂದಲೇ ಹಣ ಸಿಕ್ಕಿಲ್ಲ ಅಂತ ಕರಗ ಸಮಿತಿ ಅಧ್ಯಕ್ಷ ಸತೀಶ್ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಪಿಆರ್ ರಮೇಶ್ ಅವರ ಪಿತೂರಿ ಇದು, ಅವರ ಪಿತೂರಿಯಿಂದ ದುಡ್ಡು ಬಂದಿಲ್ಲ. ಕರಗ ಮಹೋತ್ಸವದಲ್ಲೂ ರಾಜಕೀಯವೇ, ಇದು ಸರಿಯಾ ಅನ್ನುವಂತಹ ಪ್ರಶ್ನೆಯನ್ನ ಈಗ ಕರಗ ಸಮಿತಿ ಅಧ್ಯಕ್ಷ ಸತೀಶ್ ಮಾಡ್ತಾ ಇರೋದು. ಈ ಸತೀಶ್ ಅವರ ಗಂಭೀರ ಆರೋಪ ಏನಂತಂದ್ರೆ, ಪಿಆರ್ ರಮೇಶ್ ಅವರ ಪಿತೂರಿಯಿಂದ ದುಡ್ಡು ಬಂದಿಲ್ಲ. ಸತತವಾಗಿ 6 ವರ್ಷದಿಂದ ಕರಗ ಮಾಡಿಸ್ತಾ ಇದ್ದೀನಿ, 1 ರೂಪಾಯಿಯನ್ನು ಕರಗ ಮಾಡೋದಕ್ಕೆ ಕೊಟ್ಟಿಲ್ಲ.
ಇವಾಗ ಕರಗ ಸ್ಟಾರ್ಟ್ ಆಗಿ 8 ದಿವಸ ಆಯ್ತು. ಕರಗಕ್ಕೆ 3-4 ದಿವಸ ಮುಂಚೆನೆ 50 ಲಕ್ಷ ರಿಲೀಸ್ ಮಾಡ್ಬಿಡೋರು.
40 ಲಕ್ಷ ಯಾರ ಅಕೌಂಟ್ಗೆ ಹೋಗಿದೆ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ.
ಇನ್ನ ಬ್ಯಾಲೆನ್ಸ್ ದುಡ್ಡನ್ನ ಕರಗ ಆದ್ಮೇಲೆ ರಿಲೀಸ್ ಮಾಡೋರು. ಇವಾಗ ಕರಗ ಸ್ಟಾರ್ಟ್ ಆಗಿ 8 ದಿವಸ ಆಯ್ತು. ಕರಗಕ್ಕೆ 3-4 ದಿವಸ ಮುಂಚೆನೆ 50 ಲಕ್ಷ ರಿಲೀಸ್ ಮಾಡ್ಬಿಡೋರು. ಇನ್ನ ಬ್ಯಾಲೆನ್ಸ್ ದುಡ್ಡನ್ನ ಕರಗ ಆದ್ಮೇಲೆ ರಿಲೀಸ್ ಮಾಡೋರು. ಈ ಸಲ ಪಿಆರ್ ರಮೇಶ್ ಪಿತೂರಿಯಿಂದಾನೇ ಇದು ಆಗಿರೋದು. ಈ ಸಲ ನೋಡಿ, ಇವಾಗ ಆಯ್ತು, ಇವತ್ತು ಫೈನಲ್ ಡೇ. ಇವಾಗ 65 ಲಕ್ಷ ಖರ್ಚು ಮಾಡಿದಿರಿ. ನೀವ್ ಹೇಳ್ತಾರೆ ಹಂತ ಹಂತವಾಗಿ 40 ಲಕ್ಷನ ಏನ್ ಮಾಡೋದು? ಇವತ್ತು ಕರಗ ಇವತ್ತು 45-50 ಲಕ್ಷ ಬೇಕು. ಇವಾಗ ರಿಲೀಸ್ ಮಾಡಿದ್ದಾರೆ, ಯಾರಿಗ್ ಮಾಡಿದ್ದಾರೆ? ಇದು ಪಿಆರ್ ರಮೇಶ್ಗೆ ಏನು ಗೊತ್ತಿಲ್ಲ. ನಮ್ಮ ಶಾಸ್ತ್ರ ಸಂಪ್ರದಾಯ, ನಮ್ಮ ಜನಾಂಗ, ನಮ್ಮ ವಿಶ್ವವಿಖ್ಯಾತ ಬೆಂಗಳೂರು ಕರಗ ಬಗ್ಗೆ ಪಿಆರ್ ರಮೇಶ್ ಗೊತ್ತಿಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ. ಯಾಕಂತ ಹೇಳಿದ್ರೆ ಇವತ್ ಏನ್ ಮಾಡ್ತಾ ಇದೀರಿ ಅವ್ರನ್ನ ಕೇಳಿ, ಇವತ್ ಎಷ್ಟು ಓದ್ತಿದ್ದೀರಿ ಅವ್ರನ್ನ ಕೇಳಿ, ಏನಂದ್ರೆ ಏನು ಗೊತ್ತಿಲ್ಲ. ಅವ್ರು ಬರೀ ಶೋ ಉಡಾಯಿಸೋದೇ ಅವ್ರ ಕೆಲಸ. ನಾನು ಇದನ್ನ ಪದೇ ಪದೇ ಹೇಳ್ತಾ ಇದ್ದೀನಿ. ಇವಾಗ 40 ಲಕ್ಷ ಕೊಟ್ಟಿದಾರಂದ್ರಲ್ಲ, ಇದನ್ನ ಫುಲ್ ನೀವು ತನಿಖೆ ಮಾಡಿ. 40 ಲಕ್ಷ ಯಾರ ಅಕೌಂಟ್ಗೆ ಹೋಗಿದೆ? ಮುಜರಾಯಿಗೆ ಹೋಗಿದೆ. ಮುಜರಾಯಿ ಯಾವಾಗ ಕೊಡ್ತಾರೆ? ಕರಗ ಆದ್ಮೇಲೆ ಕೊಡ್ತೀನಿ ಅಂದ್ರೆ. ಇವಾಗ ಹೂವದೊಂದು ಕೊಟ್ಟಿಲ್ಲ ಅಂದ್ರೆ ನೋಡಿ, ಹೂವು ಹಾಕಿಲ್ಲ. ಇವಾಗ ಅವ್ನಿಗೆ ನಾನು ಒಂದ್ ಅವರಲ್ಲಿ 40 ಲಕ್ಷ ಕೊಡ್ಬೇಕು. ಇಲ್ಲ ಕರಗನ ನಾನು 3 ದಿವಸ ಬಿಟ್ಟು ಮಾಡಕ್ಕಾಗತ್ತಾ ಹೇಳಿ?
ಗ್ಯಾರಂಟಿ ಭಾರದಿಂದ ಸರ್ಕಾರಕ್ಕೆ ಕರಗಕ್ಕೂ ಕೊಡೋದಕ್ಕೆ ದುಡ್ಡಿಲ್ವಾ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇದೆ. ಕರಗದಲ್ಲಿ ಇರುವಂತಹ ಅನೇಕ ಮುಖ್ಯಸ್ಥರೇನಿದ್ದಾರೆ ಅವರು ಈ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಕರಗ ಸಮಿತಿಯ ಅಧ್ಯಕ್ಷ ಸತೀಶ್ ಗಂಭೀರ ಆರೋಪವನ್ನ ಮಾಡ್ತಾ ಇರೋದು. ಸರ್ಕಾರ ಈ ಕರಗ ಮಹೋತ್ಸವ, ವಿಶ್ವವಿಖ್ಯಾತ ಕರಗ, ಇದಕ್ಕೂ ಒಂದು ಪೈಸೆ ಕೊಟ್ಟಿಲ್ಲ. ಪಿಆರ್ ರಮೇಶ್ ಅವರ ಪಿತೂರಿಯಿಂದಲೇ ಹಣ ಸಿಕ್ಕಿಲ್ಲ ಅಂತ ಕರಗ ಸಮಿತಿ ಅಧ್ಯಕ್ಷ ಸತೀಶ್ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಪಿಆರ್ ರಮೇಶ್ ಅವರ ಪಿತೂರಿ ಇದು, ಅವರ ಪಿತೂರಿಯಿಂದ ದುಡ್ಡು ಬಂದಿಲ್ಲ. ಕರಗ ಮಹೋತ್ಸವದಲ್ಲೂ ರಾಜಕೀಯವೇ, ಇದು ಸರಿಯಾ ಅನ್ನುವಂತಹ ಪ್ರಶ್ನೆಯನ್ನ ಈಗ ಕರಗ ಸಮಿತಿ ಅಧ್ಯಕ್ಷ ಸತೀಶ್ ಮಾಡ್ತಾ ಇರೋದು. ಈ ಸತೀಶ್ ಅವರ ಗಂಭೀರ ಆರೋಪ ಏನಂತಂದ್ರೆ, ಪಿಆರ್ ರಮೇಶ್ ಅವರ ಪಿತೂರಿಯಿಂದ ದುಡ್ಡು ಬಂದಿಲ್ಲ. ಸತತವಾಗಿ 6 ವರ್ಷದಿಂದ ಕರಗ ಮಾಡಿಸ್ತಾ ಇದ್ದೀನಿ, 1 ರೂಪಾಯಿಯನ್ನು ಕರಗ ಮಾಡೋದಕ್ಕೆ ಕೊಟ್ಟಿಲ್ಲ.
ಇವಾಗ ಕರಗ ಸ್ಟಾರ್ಟ್ ಆಗಿ 8 ದಿವಸ ಆಯ್ತು. ಕರಗಕ್ಕೆ 3-4 ದಿವಸ ಮುಂಚೆನೆ 50 ಲಕ್ಷ ರಿಲೀಸ್ ಮಾಡ್ಬಿಡೋರು.
40 ಲಕ್ಷ ಯಾರ ಅಕೌಂಟ್ಗೆ ಹೋಗಿದೆ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ.
ಇನ್ನ ಬ್ಯಾಲೆನ್ಸ್ ದುಡ್ಡನ್ನ ಕರಗ ಆದ್ಮೇಲೆ ರಿಲೀಸ್ ಮಾಡೋರು. ಇವಾಗ ಕರಗ ಸ್ಟಾರ್ಟ್ ಆಗಿ 8 ದಿವಸ ಆಯ್ತು. ಕರಗಕ್ಕೆ 3-4 ದಿವಸ ಮುಂಚೆನೆ 50 ಲಕ್ಷ ರಿಲೀಸ್ ಮಾಡ್ಬಿಡೋರು. ಇನ್ನ ಬ್ಯಾಲೆನ್ಸ್ ದುಡ್ಡನ್ನ ಕರಗ ಆದ್ಮೇಲೆ ರಿಲೀಸ್ ಮಾಡೋರು. ಈ ಸಲ ಪಿಆರ್ ರಮೇಶ್ ಪಿತೂರಿಯಿಂದಾನೇ ಇದು ಆಗಿರೋದು. ಈ ಸಲ ನೋಡಿ, ಇವಾಗ ಆಯ್ತು, ಇವತ್ತು ಫೈನಲ್ ಡೇ. ಇವಾಗ 65 ಲಕ್ಷ ಖರ್ಚು ಮಾಡಿದಿರಿ. ನೀವ್ ಹೇಳ್ತಾರೆ ಹಂತ ಹಂತವಾಗಿ 40 ಲಕ್ಷನ ಏನ್ ಮಾಡೋದು? ಇವತ್ತು ಕರಗ ಇವತ್ತು 45-50 ಲಕ್ಷ ಬೇಕು. ಇವಾಗ ರಿಲೀಸ್ ಮಾಡಿದ್ದಾರೆ, ಯಾರಿಗ್ ಮಾಡಿದ್ದಾರೆ? ಇದು ಪಿಆರ್ ರಮೇಶ್ಗೆ ಏನು ಗೊತ್ತಿಲ್ಲ. ನಮ್ಮ ಶಾಸ್ತ್ರ ಸಂಪ್ರದಾಯ, ನಮ್ಮ ಜನಾಂಗ, ನಮ್ಮ ವಿಶ್ವವಿಖ್ಯಾತ ಬೆಂಗಳೂರು ಕರಗ ಬಗ್ಗೆ ಪಿಆರ್ ರಮೇಶ್ ಗೊತ್ತಿಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ. ಯಾಕಂತ ಹೇಳಿದ್ರೆ ಇವತ್ ಏನ್ ಮಾಡ್ತಾ ಇದೀರಿ ಅವ್ರನ್ನ ಕೇಳಿ, ಇವತ್ ಎಷ್ಟು ಓದ್ತಿದ್ದೀರಿ ಅವ್ರನ್ನ ಕೇಳಿ, ಏನಂದ್ರೆ ಏನು ಗೊತ್ತಿಲ್ಲ. ಅವ್ರು ಬರೀ ಶೋ ಉಡಾಯಿಸೋದೇ ಅವ್ರ ಕೆಲಸ. ನಾನು ಇದನ್ನ ಪದೇ ಪದೇ ಹೇಳ್ತಾ ಇದ್ದೀನಿ. ಇವಾಗ 40 ಲಕ್ಷ ಕೊಟ್ಟಿದಾರಂದ್ರಲ್ಲ, ಇದನ್ನ ಫುಲ್ ನೀವು ತನಿಖೆ ಮಾಡಿ. 40 ಲಕ್ಷ ಯಾರ ಅಕೌಂಟ್ ಹೋಗಿದೆ? ಮುಜರಾಯಿಗೆ ಹೋಗಿದೆ. ಮುಜರಾಯಿ ಯಾವಾಗ ಕೊಡ್ತಾರೆ? ಕರಗ ಆದ್ಮೇಲೆ ಕೊಡ್ತೀನಿ ಅಂದ್ರೆ. ಇವಾಗ ಹೂವದೊಂದು ಕೊಟ್ಟಿಲ್ಲ ಅಂದ್ರೆ ನೋಡಿ, ಹೂವು ಹಾಕಿಲ್ಲ. ಇವಾಗ ಅವ್ನಿಗೆ ನಾನು ಒಂದ್ ಅವರಲ್ಲಿ 40 ಲಕ್ಷ ಕೊಡ್ಬೇಕು, ಇಲ್ಲ ಕರಗನ ನಾನು 3 ದಿವಸ ಬಿಟ್ಟು.